ಮೂವಿಯ ಹೆಸರು Bison Kaalamaadan. ಇದೊಂದು ಚೆನ್ನಾಗಿರುವ ಸ್ಪೋರ್ಟ್ಸ್ ಡ್ರಾಮಾ. ಮೂವಿ ಸ್ಟಾರ್ಟ್ ಆಗುತ್ತೆ ನೈನ್ಟೀನ್ ನೈನ್ಟಿ ಫೋರ್ ನ ಏಷ್ಯಾ ಕಪ್ ಗೇಮ್ಸ್ ನೊಟ್ಟಿಗೆ. ಭಾರತ ಜಪಾನ್ ನಲ್ಲಿ ಪಾಕಿಸ್ತಾನದ ವಿರುದ್ಧ ಕಬಡ್ಡಿ ಪಂದ್ಯ ಆಡ್ತಿದೆ. ಟೀಮ್ ನ ಕ್ಯಾಪ್ಟನ್ ರತ್ನಂ ಅಂತ. ಇವ್ರಿಗೆ ಕಿಟ್ಟನ್ ಅನ್ನುವ ಒಬ್ಬ ಪ್ಲೇಯರ್ ಅನ್ನ ಟೀಮ್ಗೆ ಹಾಕೊಳ್ಬೇಕು ಅಂತ. ಬಟ್ ಕೋಚ್ ಆಗಲ್ಲ ಅಂತಿದ್ದಾರೆ. ಯಾಕೆ ಅಂದ್ರೆ ಕಿಟ್ಟನ್ಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಕಡಿಮೆ ಅಂತ. ರತ್ನಂ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಿದ್ದಾರೆ. ಬಟ್ ಕೋಚ್ ಇವರ ಮಾತನ್ನ ಕೇಳ್ತಿಲ್ಲ. ಕಿಟ್ಟನಿಗೆ ಇಲ್ಲಿ ಸ್ಥಾನ ಇಲ್ಲ ಅಂತ ಹೇಳ್ತಿದ್ದಾರೆ ಕಡಾಖಂಡಿತವಾಗಿ. ಕಿಟ್ಟನ್ ಬೇಜಾರ್ ಮಾಡ್ಕೊಂಡು ಪಂದ್ಯವನ್ನ ನೋಡ್ತಿದ್ದಾರೆ. ನೋಡ್ತಿರ್ಬೇಕಾದ್ರೆ ನಾನು ಹೇಗೆ ಇಂಡಿಯಾ ಟೀಮ್ಗೆ ಸೆಲೆಕ್ಷನ್ ಆದೆ, ಜಪಾನ್ ವರೆಗೂ ಹೇಗೆ ಬಂದೆ ಅಂತ ನೆನೆಸ್ಕೊಳ್ತಿದ್ದಾರೆ. ಈಗ ಕಿಟ್ಟನ್ ಅವರ ಬಾಲ್ಯದ ಕತೆ ಶುರುವಾಗುತ್ತೆ. ಕಿಟ್ಟನ್ ಸ್ಕೂಲ್ ನಲ್ಲಿದ್ದಾಗ ಬಕಾಸುರನ್ ತರ ಎಲ್ಲರೂ ಊಟವನ್ನ ಕದ್ದು ತಿನ್ಬೇಕಾದ್ರೆ ಪಿ ಟಿ ಮೇಷ್ಟ್ರ ಹತ್ರ ಸಿಕ್ಕಾಕೊಂಡ್ಬಿಡ್ತಾರೆ. ಮೇಷ್ಟ್ರು ನಿಮ್ಮ ಅಮ್ಮನ್ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಅಮ್ಮ ಅಂದಿದ ತಕ್ಷಣ ಇವ್ರಿಗೆ ಫುಲ್ಲು ಬೇಜಾರಾಗಿ ಫೀಲ್ಡ್ ನಲ್ಲಿ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಹನ್ನೆರಡು ರೌಂಡ್ ಓಡ್ತಾರೆ. ಅಮ್ಮ ಅಂದಿದ ತಕ್ಷಣ ಯಾಕೆ ಬೇಜಾರಾಯ್ತು, ಇವ್ರಮ್ಮ ತೀರ್ ಹೋಗಿರ್ತಾರೆ ಈ ಕಾರಣದಿಂದ. ಮೇಷ್ಟ್ರಿಗೆ ಆಶ್ಚರ್ಯ, ಏನ್ ಗುರು ಹಿಂಗ್ ಓಡ್ತಾನೆ ಇವನು ಅಂತ. ಓಡ್ತಿರುವ ಕಿಟ್ಟನ್ನ ನಿಲ್ಲಿಸ್ಬಿಟ್ಟು ಕೇಳ್ತಾರೆ, ಇಷ್ಟೊಂದ್ ಫಿಟ್ನೆಸ್ ಹೆಂಗ್ ಬಂತು ಅಂತ. ಕಿಟ್ಟ ಹೇಳ್ತಾರೆ, ನನ್ಗೆ ಕಬಡ್ಡಿ ಪಂದ್ಯಗಳಲ್ಲಿ ಭಾಗವಹಿಸ್ಬೇಕು ಅಂತ ಇಷ್ಟ, ಅದಕ್ಕೋಸ್ಕರ ಜಾಗಿಂಗ್ ಮಾಡ್ತಿರ್ತೀನಿ, ಟ್ರೈನ್ ಮಾಡ್ತಿರ್ತೀನಿ ಅಂತ. ಓ, ಅಷ್ಟ್ ಚೆನ್ನಾಗಿ ಕಬಡ್ಡಿ ಆಡ್ತೀಯಾ, ಬಾ ಆಡಿ ತೋರ್ಸು ಅಂತ ಸ್ಕೂಲ್ ಟೀಮ್ ನೊಟ್ಟಿಗೆ ಕಬಡ್ಡಿಯನ್ನ ಶುರು ಮಾಡಿಸ್ತಾರೆ. ಆಟ ಶುರುವಾಗ್ತಿದ್ದಂತೆ ನೋಡ್ ನೋಡ್ತಿದ್ದಂತೆ ಐದೇ ರೌಂಡ್ಗಳಲ್ಲಿ ಇಡೀ ಟೀಮ್ ಅನ್ನ ಆಲ್ಔಟ್ ಮಾಡ್ಬಿಡ್ತಾರೆ. ನಮ್ ಕಿಟ್ಟ ನಮ್ ಕಿಟ್ಟ ಬಲು ನೆಟ್ಟ ಅಂತ ನಮ್ ಕೋಚು ಹಳ್ಳಿ ಟೀಮ್ ಇದೆಯಲ್ಲ ಅದಕ್ಕೆ ಸೇರ್ಕೋ ನೀನು ಅಂತ ಹೇಳ್ತಾರೆ. ಆಗ ಕಿಟ್ಟ ಹೇಳ್ತಾರೆ, ನೋ ನೋ ನೋ, ಟೀಮ್ ನ ಕ್ಯಾಪ್ಟನ್ ಸುಂದರನ್ ಅಂತ, ಅವರು ನಮ್ ಸಂಬಂಧಿನೇ, ಬಟ್ ದೈವದ ವಿಚಾರವಾಗಿ ಕಲಹ ಆಗಿ ನಮ್ಮಪ್ಪನಿಗೂ ಅವ್ರಿಗೂ ಮಾತುಕತೆ ನಿಂತೋಗಿದೆ, ಈ ಕಾರಣದಿಂದ ನನ್ನನ್ನ ಟೀಮಿಗೆ ಸೇರಿಸ್ಕೊಳ್ತಿಲ್ಲ ಅಂತ ಹೇಳ್ತಾರೆ. ಓ, ಏನೇನ್ ರಾಜಕೀಯ ನಡೀತಿದ್ಯಪ್ಪ ನಿಮ್ಮೂರಲ್ಲಿ ಅಂತ ಹೇಳಿ ಪಿ ಟಿ ಮೇಸ್ಟ್ರು ಇವರ ಪರಿಚಯದ ಒಂದು ಹೋಟೆಲ್ಗೆ ಕರ್ಕೊಂಡೋಗಿ, ಈತ ಯಾವಾಗ ಬಂದ್ರು ಇವನು ಕೇಳ್ದಷ್ಟು ಊಟವನ್ನು ಕೊಡಿ, ನಾನು ಅದರ ಖರ್ಚನ್ನ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಸರಿ, ಸಿಕ್ಕಿದ್ದೆ ಚಾನ್ಸು ಅಂತ ಚೆನ್ನಾಗಿ ತಿನ್ಕೊಂಡ್ ಕೂತಿರ್ತಾರೆ ಕಿಟ್ಟ. ಅಷ್ಟರಲ್ಲಿ ಪಾಂಡ್ಯರಾಜ್ ಅನ್ನುವ ಒಬ್ಬ ವ್ಯಕ್ತಿ ಬಂದು ಈ ಹೋಟೆಲ್ನಲ್ಲಿ ಕೂತ್ಕೊಂಡು ಊಟ ಮಾಡ್ತಿರುವ ಬೇರೊಂದಷ್ಟು ಜನಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ಇದು ಎರಡು ಜಾತಿಗಳ ನಡುವಿನ ಸಂಘರ್ಷ ಅಂತ. ಕಿಟ್ಟ ಪಾಂಡ್ಯರಾಜ್ ಕೊಲೆ ಮಾಡಿರೋದನ್ನ ನೋಡ್ಬಿಡ್ತಾರೆ. ಪೊಲೀಸರು ಪ್ರಶ್ನೆ ಮಾಡೋಕ್ ಬಂದಾಗ ಕಿಟ್ಟ ಅವರಪ್ಪ ಕಿಟ್ಟಂಗೆ ಹೇಳ್ಕೊಡ್ತಾರೆ, ಪಾಂಡ್ಯರಾಜ್ ಮೇಲೆ ನೀನು ಕಂಪ್ಲೇಂಟ್ ಅನ್ನ ಕೊಡಬೇಡ, ಕೊಲೆ ಮಾಡಿದ್ದನ್ನ ನೋಡ್ದೆ ಅಂತ ಹೇಳಬೇಡ ಅಂತ. ಅಲ್ಲಪ್ಪ, ನೀನು ಪಾಂಡ್ಯರಾಜನ್ನ ಒಳ್ಳೆಯವರು, ಅವ್ರ ಮೇಲೆ ಏನು ಹೇಳಬೇಡ ಅಂತ ಹೇಳ್ತಿದ್ಯಲ್ಲ, ನನ್ನ ಕಣ್ಣು ಮುಂದೆನೆ ಅವ್ರು ಎರಡು ಕೊಲೆ ಮಾಡಿದ್ರು, ಅದ್ ಹೇಗೆ ಅವ್ರು ಒಳ್ಳೆಯವ್ರಾಗ್ತಾರೆ ಅಂತ ಇವರ ಪ್ರಶ್ನೆ. ಈ ಪಾಂಡ್ಯರಾಜನ್ ಕತೆ ತುಂಬಾ ವರ್ಷಗಳ ಮುಂಚೆ ಶುರುವಾಗತ್ತೆ. ಈ ಊರಿನಲ್ಲಿ ಮೀನು ಹಿಡಿಯುವ ಗುತ್ತಿಗೆಯನ್ನ ಹರಾಜ್ ಕೂಗ್ದಲೇನೆ ತಮಗ್ ಬೇಕಾಗಿರೋರ್ಗೆನೆ ಕೊಟ್ಕೊಳ್ತಿರ್ತಾರೆ. ಇದು ಪಾಂಡ್ಯರಾಜ್ಗೆ ಇಷ್ಟ ಆಗೋದಿಲ್ಲ. ಸೊ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಈ ಕಾಂಟ್ರಾಕ್ಟ್ ಅನ್ನ ವಹಿಸ್ಕೊಳ್ಬೇಕಾದ ಬಾಲಮುರುಗನ್ ಅನ್ನುವ ವ್ಯಕ್ತಿ ಎಗರಾಡ್ಲಿಕ್ಕೆ ಶುರು ಮಾಡ್ತಾನೆ. ತಿರುಬೋಕಿಗಳೆಲ್ಲ ಇಲ್ಲಿ ಬಂದು ಪ್ರಶ್ನೆ ಮಾಡೋಂಗಾದ್ರು ಯಾರ ಹತ್ರ ಮಾತಾಡ್ತಿದ್ಯಾ ಅಂತ ನೋಡ್ಕೊಂಡು ಮಾತಾಡು ಅಂತ. ನನ್ನೇ ತಿರುಬೋಕಿ ಅಂತ್ಯ ಅಂತ ರೊಚ್ಚಿಗೆದ್ದ ಪಾಂಡುರಾಜ್ ಮರು ತುಂಡ್ ತಗೊಂಡು ಅವನಿಗೆ ಹೊಡೆದು ಬಿಡ್ತಾರೆ. ಅವ್ರು ಸತ್ತೆ ಹೋಗ್ಬಿಡ್ತಾರೆ. ಈ ವ್ಯಕ್ತಿ ಪಕ್ಕದ ಊರಿನ ಕಂದಸ್ವಾಮಿ ಅನ್ನುವ ಒಬ್ಬ ಮನುಷ್ಯನಿಗೆ ತುಂಬಾ ಬೇಕಾದವರು. ಸೊ ಕಂದಸ್ವಾಮಿ ರೊಚ್ಚಿಗೆದ್ದು ಬಿಡ್ತಾರೆ, ನಮ್ಮ ಹುಡುಗನ್ನ ಸಾಯಿಸಾಕಿದವ್ರನ್ನ ನಾವು ಸುಮ್ನೆ ಬಿಡಬಾರ್ದು ಅಂತ ಹೇಳಿ ಪಾಂಡ್ಯರಾಜನ್ ಕಡೆಯವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ನಮ್ಮೇಲ್ ನೀವು ನಿಮ್ಮೇಲ್ ನಾವು ಅಂತ ಹೇಳಿ ಒಬ್ಬರನ್ನೊಬ್ಬರು ಅಟ್ಯಾಕ್ ಮಾಡ್ಕೊಳ್ತಾ ಇಡೀ ಊರು ಊರನ್ನೇ ರಣರಂಗ ಮಾಡ್ಬಿಡ್ತಾರೆ. ಸೊ ಎರಡು ಊರಿನಲ್ಲಿ ಕ್ಲಿಯರ್ ಡಿವಿಷನ್ ಇದೆ. ಒಂದಷ್ಟು ಜನ ಕಂದಸ್ವಾಮಿ ಕಡೆ, ಇನ್ನೊಂದಷ್ಟು ಜನ ಪಾಂಡ್ಯರಾಜನ್ ಕಡೆ. ಎರಡು ರೌಡಿಗಳ ಗ್ಯಾಂಗ್ ಶುರುವಾಯ್ತು. ಈ ಕಡೆ ಇವರ ಪಿ ಟಿ ಮೇಷ್ಟ್ರಿಗೆ ಕಿಟ್ಟನ ಮೇಲೆ ಬಹಳ ನಂಬಿಕೆ ಇತ್ತು, ದೊಡ್ಡ ಕಬಡ್ಡಿ ಪ್ಲೇಯರ್ ಆಗ್ತಾನೆ ಅಂತ. ಅವ್ರ ಅಪ್ಪನ್ಗೂ ಹೋಗಿ ಹೇಳ್ತಾರೆ, ಇವನು ನಿಮ್ಗೆಲ್ಲ ಹೆಮ್ಮೆ ತರ್ತಾನೆ ಅಂತ. ಬಟ್ ಅವರಪ್ಪ ಇದನ್ನ ಒಪ್ಪೋದಿಲ್ಲ. ಯಾವ ಕಬಡ್ಡಿನೂ ಆಡೋದು ಬೇಡ, ಕಬಡ್ಡಿ ಆಡ್ತಾ ಆಡ್ತಾ ಇವ್ರುಗಳು ಗ್ಯಾಂಗಿಗೆ ಸೇರ್ಕೊಂಡು ಕೈನಲ್ಲಿ ಕತ್ತಿ ಹಿಡಿಯೋಕ್ ಶುರು ಮಾಡ್ತಾರೆ. ಇವರೆಲ್ಲ ಸಾಮಾನ್ಯ ಜನರಂತೆ ಅನ್ನಗರಡಿಯಲ್ಲೇ ಪಳಗ್ಲಿ ಅಂತ ಹೇಳ್ತಿರ್ತಾರೆ. ಆದ್ರೆ ಇವರಿಗೆ ರಾಜಿ ಅಂತ ಒಬ್ರು ಅಕ್ಕ ಇದ್ದಾರೆ. ಅವ್ರಿಗೆ ತಮ್ಮ ಮುಂದೆ ಬರ್ಲಿ ಅಂತ ಆಸೆ. ಸೊ ಅಪ್ಪನ ಕನ್ವಿನ್ಸ್ ಮಾಡಿ ತಮ್ಮನನ್ನ ಕಬಡ್ಡಿ ಆಡ್ಲಿಕ್ಕೆ ಕಳಿಸ್ತಾರೆ. ಕಬಡ್ಡಿ ಆಟ ಮುಂದುವರಿಯತ್ತೆ. ಇನ್ನು ಈ ರಾಜಿ ಅವ್ರಿಗೆ ರಾಣಿ ಅಂತ ಒಂದು ಫ್ರೆಂಡ್ ಇದ್ದಾರೆ. ರಾಜಿ ಅಂಡ್ ರಾಣಿಗೆ ಇಬ್ರಿಗೂ ಒಂದೇ ವಯಸ್ಸು. ಆದ್ರೂ ಕೂಡ ರಾಣಿ ಅವರು ಕಿಟ್ಟನ್ನ ಲವ್ ಮಾಡ್ತಿದ್ದಾರೆ. ಅಂದ್ರೆ ವಯಸ್ಸಿನಲ್ಲಿ ಜಾಸ್ತಿ ಇರುವ ಹುಡುಗಿ ಸಣ್ಣ ಹುಡುಗನನ್ನ ಲವ್ ಮಾಡ್ತಿರೋದು. ಕಿಟ್ಟನ್ಗೂ ರಾಣಿ ಮೇಲೆ ಲವ್ ಇರುತ್ತೆ, ಬಟ್ ಅವ್ರು ತೋರಿಸ್ಕೊಳ್ತಿರೋದಿಲ್ಲ. ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಈ ರಾಣಿ ಊರಿನ ಕ್ಯಾಪ್ಟನ್ ಸುಂದರನ್ ರವರ ತಂಗಿ. ಸೊ ಸುಂದರನ್ ಇವರಿಬ್ಬರನ್ನ ಮದುವೆ ಆಗ್ಲಿಕ್ಕೆ ಬಿಡೋಲ್ಲ ಅಂತ ಭಯ ಇದೆ ಇವ್ರಿಗೆಲ್ಲ. ಹೀಗೆ ಒಂದಿನ ಕಿಟ್ಟ ಅವರಪ್ಪ ಬಲಿ ಕೊಡ್ಲಿಕ್ಕೆ ಅಂತ ಒಂದು ಆಡನ್ನ ತಂದಿರ್ತಾರೆ. ಅದನ್ನ ಕೋಟೆಗೆ ಹೋಗಿ ಬಲಿ ಕೊಡೋಣ ಅಂತ ಹೇಳಿ ಬಸ್ ನಲ್ಲಿ ಕೂರಿಸ್ಕೊಂಡು ಹೋಗ್ತಿರ್ತಾರೆ. ಈ ಆಡು ಮನೆಯಲ್ಲೇ ಬಾತ್ರೂಮ್ ಯೂಸ್ ಮಾಡೋದು ಮರ್ತೋಗಿತ್ತೇನೋ, ಅದಕ್ಕೆ ಬಸ್ ನಲ್ಲೇ ಅರ್ಜೆಂಟ್ ಆಗಿತ್ತು ಅಂತ ಬೇರೊಬ್ಬ ವ್ಯಕ್ತಿಯ ಕಾಲ್ ಮೇಲೆ ನಂಬರ್ ಒನ್ ಮಾಡ್ಬಿಡುತ್ತೆ. ಆಡ್ ನಂಬರ್ ಒನ್ ಮಾಡ್ಬಿಡ್ತು ಅಂತ ಆತ ಆಡನ್ನ ಕಾಲಲ್ಲಿ ಒದ್ಬಿಡ್ತಾನೆ. ಅಂಡ್ ಇವ್ರ ಅಪ್ಪನ ಜೊತೆ ಜಗಳ ಕಿಳಿದು ಬಿಡ್ತಾನೆ. ಅವ್ರ ಅಪ್ಪನ್ಗೆ ಹೊಡೆದು ಬಿಡ್ತಾನೆ. ಕಿಟ್ಟ ನಮ್ಮಪ್ಪನ್ಗೆ ಹೊಡಿತೀಯ ಅಂತ ರಿವರ್ಸ್ ಹೊಡಿತಾರೆ. ಹಿಂಗೆ ಮಾತಿಗೆ ಮಾತು ಬೆಳೆದು ಎರಡು ಊರ್ನವ್ರು ಇದ್ದಕ್ಕಿದ್ದಂತೆ ಕಿತ್ತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಸೂಸು ಮಾಡಿಸ್ಕೊಂಡ ವ್ಯಕ್ತಿ ಚಾಕು ತಗೊಂಡು ಆ ಆಡಿನ ಹೊಟ್ಟೆಗೆ ಚುಚ್ಚಿ ಚುಚ್ಚಿ ಅದನ್ನು ಸಾಯಿಸ್ಬಿಡ್ತಾನೆ. ಇದನ್ನ ನೋಡಿ ರೊಚ್ಚಿಗೆದ್ದ ಕಿಟ್ಟ ಎಲ್ಲರಿಗೂ ಹೊಡಿಯೋಕ್ ಶುರು ಮಾಡ್ತಾರೆ. ಆಗ ಅವ್ರ ಅಪ್ಪ ಮತ್ತೆ ಅವ್ರ ಅಕ್ಕ ರೌಡಿಸಂ ಮಾಡ್ತೀಯ ಅಂತ ಹೇಳಿ ಈತನನ್ನ ನಿಲ್ಲಿಸಿ, ಇದೆಲ್ಲದಕ್ಕೂ ಕಾರಣ ಕಬಡ್ಡಿ, ಕಬಡ್ಡಿ ಆಡ್ತಾ ಆಡ್ತಾ ನಿನ್ಗೆ ಶಕ್ತಿ ಬಂದ್ಬಿಟ್ಟಿದೆ, ಅದಕ್ಕೆ ಎಲ್ಲರಿಗೂ ಹೊಡಿತೀಯ, ಇನ್ಮೇಲೆ ಕಬಡ್ಡಿ ಆಡೋದಿಲ್ಲ ಅಂತ ಪ್ರಾಮಿಸ್ ಮಾಡು ಅಂತ ಪ್ರಾಮಿಸ್ ಮಾಡಿಸ್ಕೊಂಡ್ಬಿಡ್ತಾರೆ. ಓಕೆ, ಇದನ್ನೆಲ್ಲ ಜಪಾನ್ ಅಲ್ಲಿ ಕೂತ್ಕೊಂಡು ನೆನೆಸ್ಕೊಳ್ತಾರೆ ಕಿಟ್ಟ. ಅಷ್ಟರಲ್ಲಿ ಇಂಡಿಯಾ ಪಾಕಿಸ್ತಾನ್ ಗೇಮ್ ನ ಪ್ರೋಗ್ರೆಸ್ ನೋಡಿದ್ರೆ ಎರಡೂ ಟೀಮ್ ಹದಿನೇಳು ಹದಿನೇಳು ಅಂಕಗಳೊಟ್ಟಿಗೆ ಸಮಬಲ ಇದೆ. ಬಟ್ ಅಂಪೈರ್ ಅವರು ಒಂದು ತಪ್ಪು ಡಿಸಿಷನ್ ಅನ್ನ ಕೊಟ್ಬಿಟ್ಟು ಸ್ಟೇಡಿಯಂನಲ್ಲಿ ಗಲಾಟೆ ಶುರುವಾಗ್ಬಿಡುತ್ತೆ. ಪಂದ್ಯವನ್ನ ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ನಂತರ ಕೋಚು ಟೀಮ್ಗೆಲ್ಲ ಬೈತಿರ್ತಾರೆ, ಪಾಕಿಸ್ತಾನ ಮೇಲೆ ಸಮಬಲ ಮಾಡ್ಕೊಂಡಿದ್ರಿ, ಎಡವಟ್ಟಾಗಿದ್ರೆ ನಾವು ಸೋತೋಗ್ಬಿಡ್ತಿದ್ವಿ, ಈ ತರ ಟೀಮ್ ಕಟ್ಕೊಂಡು ನಾನೇನು ಮಾಡ್ಲಿ ಅಂತ ಎಗರಾಡ್ತಾವ್ರೆ. ಬಟ್ ಕಿಟ್ಟನ್ಗೆ ಇದು ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಈಗ್ಲೂ ಬೇಜಾರಿದೆ ನನ್ನ ಟೀಮಲ್ಲಿ ಸೇರಿಸ್ಕೊಂಡಿಲ್ಲ ಅಂತ. ಮತ್ತೆ ಅವರು ಫ್ಲಾಶ್ ಬ್ಯಾಕ್ಗೆ ಹೋಗ್ತಾರೆ. ಏನೋ ಕಬಡ್ಡಿ ಆಡೋದನ್ನ ನಿಲ್ಲಿಸ್ಬಿಡ್ತೀಯಂತೆ ಅಂತ ಹೇಳಿ ರಾಣಿ ಬಂಡು ಕಿಟ್ಟನ್ ಜೊತೆ ಕಿತ್ತಾಡ್ತಿದ್ದಾರೆ. ಕಿತ್ತಾಡ್ತಾ ಕಿತ್ತಾಡ್ತಾ ಕೆಸರಿನಲ್ಲಿ ಬಿದ್ದು ಬಿಡ್ತಾರೆ. ಅದನ್ನ ಊರಿನ ಮಕ್ಕಳು ನೋಡಿ ರಾಣಿ ಅವ್ರ ಅಕ್ಕ ಸುಂದರನ್ಗೆ ಹೋಗಿ ಪಿನ್ ಇಡ್ತಾರೆ. ಇವರಿಬ್ರು ಆಟಗಳಾಡ್ತಿದ್ದಾರೆ ಊರಿನ ಹೊರಭಾಗದಲ್ಲಿ ಅಂತ. ಸೊ ಸುಂದರನ್ ಬಂದು ಕಿಟ್ಟ ಅವರ ಅಪ್ಪನ ಹತ್ರ ಜಗಳ ಆಡ್ಲಿಕ್ ಶುರು ಮಾಡ್ತಾರೆ. ನನ್ ತಂಗಿ ಜೊತೆ ಆಟ ಆಡ್ಲಿಕ್ ಬಿಟ್ಟಿದ್ಯಾ ನಿನ್ ತಮ್ಮನ, ನಾಚಿಕೆ ಆಗಲ್ವಾ ನಿನ್ಗೆ, ಅವಳಿಗೆ ಕೆಟ್ಟ ಹೆಸರು ತರ್ತಿದ್ಯಾ, ಹಂಗೆ ಹಿಂಗೆ ಅಂತ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ಕಿತ್ತಾಟನೆ ಶುರುವಾಗ್ಬಿಡತ್ತೆ. ನಮ್ಮಪ್ಪನ್ಗೆ ಹೊಡಿತ್ಯಾ ಅಂತ ಕಿಟ್ಟ ಕೂಡ ಹೊಡೆದು ಬಿಡ್ತಾರೆ ಸುಂದರಂಗೆ. ಇದರಿಂದ ರೊಚ್ಚಿಗೆದ್ದ ರಾಜಿ ರಾಣಿನ ಹುಡ್ಕೊಂಡು ಹೋಗ್ತಾರೆ. ನಿಮ್ಮ ಅಣ್ಣ ಬಂದು ಹಿಂಗ್ ಜಗಳ ಮಾಡ್ತಾನೆ, ಏನಿದು ಅವಸ್ಥೆ ಅಂತ ಕೇಳ್ತಾರೆ. ಆಗ ರಾಣಿ ಹೇಳ್ತಾರೆ, ಹೌದು ನನಗೆ ಲವ್ ಇದೆ ಅವನ ಮೇಲೆ, ಅವನಿಗೂ ನನ್ನ ಮೇಲೆ ಇಷ್ಟ ಇದೆ, ಚಿಕ್ಕ ವಯಸ್ಸಿಂದಲೂ ನಾವು ಪ್ರೀತಿ ಮಾಡ್ತಿದ್ವಿ, ನಿಮ್ಗೆ ದ್ವೇಷನೇ ಹೆಚ್ಚು ನಮಗ್ ಪ್ರೀತಿ ಹೆಚ್ಚು ಅಂತ ಹೇಳ್ತಾರೆ. ಈ ಕಡೆ ಕಿಟ್ಟ ನಾನು ಮತ್ತೆ ಗಲಾಟಿ ಮಾಡ್ಕೊಂಡ್ಬಿಟ್ಟೆ ಅಂತ ಬೇಜಾರಾಗಿ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಇನ್ಫ್ಯಾಕ್ಟ್ ಇವ್ರಿಗೆ ಬೇಜಾರಾದಾಗೆಲ್ಲ ಇವ್ರು ಓಡೋದು. ಓಡ್ತಿರುವ ಕಿಟ್ಟನ್ನ ಪಿ ಟಿ ಮೇಷ್ಟ್ರು ಹುಡ್ಕೊಂಡು ಬೈಕ್ ನ ಮೇಲೆ ಕೂರಿಸ್ಕೊಂಡು ಹೋಗ್ತಾರೆ. ಏನಾಯ್ತಪ್ಪ ಅಂತ ಇವ್ರೇನು ಹೇಳೋದಿಲ್ಲ. ಎನಿವೆ ಊರ್ನವರು ನಿನ್ನ ಟೀಮ್ಗೆ ಸೇರಿಸ್ಕೊಳ್ತಿಲ್ಲ ತಾನೆ, ನೀನೇ ಒಂದ್ ಟೀಮ್ ಮಾಡ್ಕೋ, ಊರ್ನವ್ರು ಪಂದ್ಯ ಆಡುವಾಗ ನಿನ್ನ ಟೀಮ್ ಅನ್ನು ಆ ಪಂದ್ಯಕ್ಕೆ ಸೇರಿಸ್ಕೋ ಅಂತ ಹೇಳ್ತಾರೆ. ಅಂಡ್ ನಿಮ್ಮಪ್ಪನ ಜೊತೆ ಬೇಕಾದ್ರೆ ನಾನು ಮಾತಾಡ್ತೀನಿ ಅಂತಲೂ ಮಾತು ಕೊಡ್ತಾರೆ. ಅಷ್ಟರಲ್ಲಿ ಪಕ್ಕದ ಊರಿನ ಜನಗಳು ಮಚ್ಚರ ಇಟ್ಕೊಂಡು ಈ ಕಿಟ್ಟನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಕಿಟ್ಟ ಮತ್ತೆ ಪಿ ಟಿ ಮೇಷ್ಟ್ರು ಇಬ್ರಿಗೂ ಹೊಡೆದು ಬಿಡ್ತಾರೆ. ಇನ್ಫ್ಯಾಕ್ಟ್ ಪಿ ಟಿ ಮೇಷ್ಟ್ರು ಪಕ್ಕದ ಊರವ್ರೆ, ಅದನ್ನು ನೋಡೋದಿಲ್ಲ, ಎಲ್ರಿಗೂ ಹೊಡೆದು ಬಿಡ್ತಾರೆ. ಇದರಿಂದ ಅವ್ರ ಅಪ್ಪ ಇನ್ನೂ ಗಟ್ಟಿ ಆಗ್ಬಿಡ್ತಾರೆ, ನೀನ್ ಕಬಡ್ಡಿ ಆಡೋದು ಬೇಡ ಅಂತ. ಬಟ್ ಪಿ ಟಿ ಮೇಷ್ಟ್ರು ಹೋಗಿ ಬುದ್ಧಿವಾದ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ. ಆಗ ಅವ್ರ ಅಪ್ಪ ಹೇಳ್ತಾರೆ, ಒಂದಾನೊಂದು ಕಾಲದಲ್ಲಿ ನಾನು ಸಿಕ್ಕಾಪಟ್ಟೆ ಕಬಡ್ಡಿಯ ಹುಚ್ಚಾಗಿದ್ದೆ, ಒಬ್ಬ ಕಬಡ್ಡಿ ಪ್ಲೇಯರ್ನ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಿದ್ದೆ. ಬಟ್ ಒನ್ ಫೈನ್ ಡೇ ಅವನನ್ನು ಕೋಚ್ ಹಾಕ್ಬಿಟ್ಟು ನದಿಗೆ ಎಸ್ತಿದ್ರು. ಇದೇ ತರ ನನ್ನ ಮಗನೂ ಆಗಬಾರ್ದು ಅಂತ ನನ್ನ ಆಸೆ, ಅದಕ್ಕೋಸ್ಕರ ಅವ್ನು ಕಬಡ್ಡಿ ಆಡೋದು ಬೇಡ ಅಂತ ಹೇಳ್ತಿದ್ದಾರೆ. ಆಗ ಪಿ ಟಿ ಮೇಷ್ಟ್ರು ಹೇಳ್ತಾರೆ, ನಿಮ್ಮ ಮಗ ಎಷ್ಟೊಳ್ಳೆ ಕಬಡ್ಡಿ ಪ್ಲೇಯರ್ ಅಂತ ನಿಮ್ಗಿನ್ನೂ ಗೊತ್ತಿಲ್ಲ, ಅದಕ್ಕೋಸ್ಕರ ಇದೆಲ್ಲ ಮಾತಾಡ್ತಿದ್ದೀರಾ. ಇವತ್ತು ಊರ್ನಲ್ಲಿ ಒಂದು ಪಂದ್ಯಾವಳಿ ಇದೆ, ಅದ್ರಲ್ಲಿ ನಿಮ್ಮ ಮಗ ಆಡೋನಿದ್ದಾನೆ, ಪ್ಲೀಸ್ ಇವತ್ತೊಂದಿನ ಆತನಿಗೆ ಅವಕಾಶ ಕೊಡಿ, ಆಮೇಲೆ ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾರೆ. ಒಲ್ಲದ ಮನಸ್ಸಿನಿಂದ ಅವರಪ್ಪ ಹೋಗಿ ಇವರ ಟೀಮ್ ಅನ್ನ ಊರಿನ ಪಂದ್ಯಾವಳಿಯಲ್ಲಿ ಸೇರಿಸ್ತಾರೆ. ಬಟ್ ಸುಂದರನ್ ಇದಕ್ಕೆ ಅಬ್ಜೆಕ್ಟ್ ಮಾಡ್ತಾರೆ. ಆದ್ರೂ ಇವರಪ್ಪ ಕೇಳೋದಿಲ್ಲ. ಪಂದ್ಯಾವಳಿ ಶುರುವಾಗ್ಬಿಡುತ್ತೆ. ಕಿಟ್ಟನ್ ಸಕ್ಕದಾಗಿ ಆಡಿ ಪಂದ್ಯಾವಳಿಯನ್ನ ಗೆದ್ದು ಬಿಡ್ತಾರೆ. ಅಂಡ್ ಈ ಪಂದ್ಯಾವಳಿಯನ್ನ ನೋಡ್ಲಿಕ್ಕೆ ರಾಜಿ ರಾಣಿ ಎಲ್ರು ಬಂದಿದ್ದಾರೆ. ಸುಂದರನ್ಗೆ ಈ ವಿಚಾರ ಇಷ್ಟ ಆಗೋದಿಲ್ಲ. ಸೊ ರಾಣಿನ ಕರ್ಕೊಂಡೋಗಿ ಬೈಯೋಕ್ ಶುರು ಮಾಡ್ತಾರೆ. ರಾಣಿ ಹೇಳ್ತಾರೆ, ನನ್ಗೆ ಅತ್ತ ಬೇಕೇ ಬೇಕು, ನಾನು ಅವನನ್ನೇ ಮದುವೆ ಆಗೋದು, ನೀವು ಇದಕ್ಕೆ ಅಡ್ಡ ಬರಬೇಡಿ ಅಂತ. ಬಟ್ ಸುಂದರನ್ ಕೇಳೋದಿಲ್ಲ. ಈಗ ಪಂದ್ಯಾವಳಿಯನ್ನ ಗೆದ್ದಿರೋದ್ರಿಂದ ಅವರಪ್ಪನಿಗೆ ಅರಿವಾಗುತ್ತೆ, ನನ್ನ ಮಗ ದೊಡ್ಡ ಕಬಡ್ಡಿ ಪ್ಲೇಯರ್ ಆಗ್ತಾನೆ ಅಂತ. ಸೊ ಅವರೇನೆ ಮುಂದೆ ನಿಂತು ಮಗನಿಗೆ ಪ್ರೊಟೆಕ್ಷನ್ ಕೊಡ್ತಾ ಕಬಡ್ಡಿಯನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಅನುವು ಮಾಡ್ಕೊಡ್ತಾರೆ. ಇದಾದ್ಮೇಲೆ ರೌಡಿಗಳ ಗ್ಯಾಂಗ್ ವಾರ್ ಮತ್ತೆ ಶುರುವಾಗುತ್ತೆ. ಪಾಂಡ್ಯರಾಜನ ಮೇಲೆ ಕಂದಸ್ವಾಮಿ ಕಡೆಯವರು ಅಟ್ಯಾಕ್ ಮಾಡ್ತಾರೆ. ನಾಡ ಬಾಂಬ್ ಗಳನ್ನ ಹಾಕಿ ಅವರ ಕಾರನ್ನ ಕಂದಕಕ್ಕೆ ಉರುಳಿಸ್ಬಿಡ್ತಾರೆ. ಪಾಂಡ್ಯರಾಜ್ಗೆ ಸಿಕ್ಕಾಪಟ್ಟೆ ಏಟಾಗ್ಬಿಡುತ್ತೆ, ಬದುಕ್ತಾರೋ ಇಲ್ವೋ ಅನ್ನಿಸ್ಬಿಡುತ್ತೆ. ಅವರನ್ನು ಹಾಸ್ಪಿಟಲ್ಗೆ ಸೇರಿಸಲಾಗತ್ತೆ. ಮಿರಾಕ್ಯುಲಸ್ ಆಗಿ ಅವರು ಉಳ್ಕೊಂಡ್ಬಿಡ್ತಾರೆ, ರಿಕವರ್ ಆಗ್ಲಿಕ್ಕೆ ಶುರು ಮಾಡ್ತಾರೆ. ನಾನು ವಾಪಸ್ ಬಂದ ಮೇಲೆ ಕಂದಸ್ವಾಮಿಯನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಡಿಸೈಡ್ ಮಾಡಿಬಿಡ್ತಾರೆ. ಇನ್ನು ಈ ಅಟ್ಯಾಕ್ ನ ವಿಚಾರ ಊರಿನಲ್ಲೆಲ್ಲ ಕಾಡ್ಗಿಚ್ಚಿನ ತರ ಹಬ್ಬಿಡುತ್ತೆ. ಸೊ ಪಾಂಡ್ಯರಾಜನ್ ಕಡೆಯವರು ಕೋಪದಿಂದ ದಾಂಧ್ಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸಿಕ್ ಸಿಕ್ಕಿದ ಪ್ರಾಪರ್ಟಿನೆಲ್ಲ ಹೊಡೆಯೋಕ್ ಶುರು ಮಾಡ್ತಾರೆ. ಇದೇ ಸಮಯದಲ್ಲಿ ನಮ್ಮ ಕಿಟ್ಟ ಪಂದ್ಯಾವಳಿ ಆಡ್ಲಿಕ್ಕೆ ಅಂತ ಬೇರೊಂದು ಊರಿಗೆ ಹೋಗಿರ್ತಾರೆ. ಈ ವಿಚಾರ ಗೊತ್ತಾದ ಕೂಡ್ಲೆ ಕಿಟ್ಟ ಅವರಪ್ಪ ಕಿಟ್ಟನ ಕೂರಿಸ್ಕೊಂಡು ಸೈಕಲ್ ನಲ್ಲಿ ತಮ್ಮ ಊರಿಗೆ ವಾಪಸ್ ಬರ್ಲಿಕ್ಕೆ ಶುರು ಮಾಡ್ತಾರೆ. ಸಿಕ್ಕಿದ್ದೆ ಚಾನ್ಸು ಅಂತ ಪಕ್ಕದ ಊರಿನ ಕಡೆಯವರು ಇವರಿಬ್ಬರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಚೆನ್ನಾಗಿ ಹೊಡಿತಾರೆ, ಕಿಟ್ಟನ ಕೈಯನ್ನೇ ಮುರಿದಾಕ್ಬಿಡ್ತಾರೆ. ಇನ್ನು ಹೆಚ್ಚು ಡ್ಯಾಮೇಜ್ ಮಾಡ್ಲಿಕ್ಕೆ ನೋಡ್ತಿರ್ತಾರೆ. ಅಷ್ಟರಲ್ಲಿ ಕಿಟ್ಟನ ಊರಿನ ಕಡೆಯವರು ಅಲ್ಲಿಗೆ ಬರ್ತಾರೆ. ಸೊ ಇವರೆಲ್ಲ ಓಡೋಗ್ಬಿಡ್ತಾರೆ. ಕಿಟ್ಟನ ಕೈಗೆ ಪಟ್ಟು ಹಾಕಿ ಆತನ ರಿಕವರಿಗೆ ಎಲ್ರೂ ಅನುವು ಮಾಡ್ಕೊಡ್ತಾರೆ. ಬಟ್ ಕೈ ಮುರ್ಕೊಂಡಿರುವ ಕಿಟ್ಟ ಇನ್ನ ಆಟ ಆಡೋಕ್ ಆಗೋದಿಲ್ಲ ಅಂತ ಬೇಜಾರಲ್ಲಿರ್ತಾರೆ. ಜೊತೆಗೆ ಈ ರಗಳೆ ತಾಪತ್ರಯ ಹೊಡೆದಾಟಗಳು ಬೇಡವೇ ಬೇಡ, ನಾನು ಕಬಡ್ಡಿನೇ ಆಡೋದಿಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತಾರೆ. ಆಗ ಪಿ ಟಿ ಮೇಷ್ಟ್ರು ಮತ್ತೆ ಬುದ್ಧಿ ಹೇಳೋಕ್ ಬರ್ತಾರೆ, ನೀನು ಮೇಲಕ್ಕೆ ಬರಬೇಕು ಅಂದ್ರೆ ಈ ಎಲ್ಲ ಬೇಲಿಗಳನ್ನ ಹಾರಿ ಮೇಲಕ್ಕೆ ಬರಬೇಕು, ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಬೇಡ, ಇವತ್ತು ಒಂದು ಪಂದ್ಯ ನಡೀತಿದೆ, ಕಂದಸ್ವಾಮಿ ಕೂಡ ಇದನ್ನ ಅರೇಂಜ್ ಮಾಡಿ ಅವರ ಟೀಮ್ ಕೂಡ ಇದರಲ್ಲಿ ಆಡ್ಲಿಕ್ಕೆ ಬರ್ತಿದೆ, ಆ ಪಂದ್ಯಾವಳಿಯಲ್ಲಿ ನೀನು ಭಾಗವಹಿಸು ಅಂತ ಎನ್ಕರೇಜ್ ಮಾಡ್ತಾರೆ. ಅವ್ರ ಅಕ್ಕ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಮುರಿದಿರುವ ಕೈಗೆ ಪಟ್ಟು ಹಾಕೊಂಡೆ ಇವರು ಪಂದ್ಯ ಆಡ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ಆ ಮುರಿದ ಕೈನ ನೋವಿದ್ದಾಗ್ಲೂ ಸಕ್ಕದಾಗಿ ಪರ್ಫಾರ್ಮ್ ಮಾಡ್ತಾರೆ ಕಿಟ್ಟ. ಇದನ್ನ ಕಂದಸ್ವಾಮಿ ಕೂಡ ನೋಡ್ತಾರೆ. ಇವರ ಗೇಮ್ ಅನ್ನ ನೋಡಿ ಅವರು ಫುಲ್ ಇಂಪ್ರೆಸ್ ಆಗ್ಬಿಡ್ತಾರೆ. ಈತನನ್ನ ನಮ್ ಟೀಮ್ಗೆ ಇನ್ವೈಟ್ ಮಾಡೋಣ ಅಂತ ಪಿ ಟಿ ಮೇಸ್ಟ್ರ ಕೈಲಿ ಹೇಳಿ ಕಳಿಸ್ತಾರೆ. ಬಟ್ ನಮ್ಗೆಲ್ಲ ಗೊತ್ತಿರುವಂತೆ ಕಿಟ್ಟ ಅವರಪ್ಪ ಮತ್ತೆ ಕಿಟ್ಟನ ಊರಿನವರೆಲ್ಲ ಪಾಂಡ್ಯರಾಜ್ ಕಡೆಗೆ ಸಪೋರ್ಟ್ ಮಾಡ್ತಿದ್ದವರು. ಸೊ ಕಂದಸ್ವಾಮಿಯನ್ನ ಹೇಗೆ ನಂಬೋದು ಅಂತ ಎಲ್ಲರೂ ಥಿಂಕ್ ಮಾಡ್ತಿದ್ದಾರೆ. ಕಂದಸ್ವಾಮಿಯ ಟೀಮ್ ನಲ್ಲಿ ಕಿಟ್ಟ ಆಡೋಕ್ ಶುರು ಮಾಡಿದ್ರೆ ಊರಿನ ಜನಗಳೆಲ್ಲ ಕಿಟ್ಟನನ್ನ ಎನಿಮಿ ಅಂತ ಭಾವಿಸಬಹುದು ಅಂತಲೂ ಭಯ ಆಗತ್ತೆ. ಆಗ ಕಂದಸ್ವಾಮಿ ಡೈರೆಕ್ಟ್ ಆಗಿ ಇವರನ್ನ ಕರೆಸಿ ಹೇಳ್ತಾರೆ, ನೀವು ಇದ್ಯಾವುದಕ್ಕೂ ವರಿ ಮಾಡ್ಕೊಳ್ಬೇಕಾಗಿಲ್ಲ, ಆತನನ್ನ ನಾನು ಒಬ್ಬ ಆಟ ಆಟ ಆಡುವ ಕ್ರೀಡಾಪಟುವಾಗಿ ಮಾತ್ರ ನೋಡ್ತಾ ಇದ್ದೀನಿ, ಬೇರೆ ಯಾವುದೇ ಸಂಶಯ ಬೇಡ ಅಂತ. ಅಂಡ್ ತನ್ನ ಹುಡುಗರಿಗೆಲ್ಲ ಚೆನ್ನಾಗಿ ಬೈತಾರೆ, ಹೊಡಿತಾರೆ. ಈತನ ಮೇಲೆ ನೀವೆಲ್ಲ ಯಾಕೆ ಅಟ್ಯಾಕ್ ಮಾಡಿದ್ರಿ, ಯಾರ ಮೇಲೆ ಅಟ್ಯಾಕ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ ಅಂತ. ಇದರಿಂದ ಕನ್ವಿನ್ಸ್ ಆದ ಕಿಟ್ಟ ಅಂಡ್ ಅವರಪ್ಪ ಕಂದಸ್ವಾಮಿ ಅವರ ಟೀಮ್ಗೆ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಈ ಟೀಮ್ಗೆ ಆಡ್ತಿದ್ದಾರೆ ಅಂದ್ರೆ ಅಪರ್ಚುನಿಟೀಸ್ಗಳು ಜಾಸ್ತಿ ಸಿಗ್ತವೆ, ಇವರ ಟೀಮ್ ಬೇರೆಲ್ಲ ಟೂರ್ನಮೆಂಟ್ಗಳಲ್ಲಿ ಭಾಗವಹಿಸುತ್ತೆ ಅಂತ. ಕಿಟ್ಟ ಸಖತ್ತಾಗಿ ಈ ಟೀಮ್ ನಲ್ಲೂ ಪರ್ಫಾರ್ಮ್ ಮಾಡಿಸಿದ್ದಾರೆ. ಕಂದಸ್ವಾಮಿ ತುಂಬಾ ಪ್ರೀತಿಯಿಂದ ಕಿಟ್ಟನ ಜೊತೆ ಊಟ ಮಾಡೋದಕ್ಕೆಲ್ಲ ಶುರು ಮಾಡ್ತಾರೆ. ಬಟ್ ಕಂದಸ್ವಾಮಿಯ ಕಡೆಯವ್ರಿಗೆ ಕಿಟ್ಟನ ಮೇಲೆ ಯಾವಾಗ್ಲೂ ಕಣ್ಣು, ಈತ ಪರ ಊರಿನವನು, ಇವನು ಏನ್ ಬೇಕಾದ್ರೂ ಮಾಡ್ತಾನೆ ಅಂತ. ಅಷ್ಟರಲ್ಲಿ ಪಾಂಡ್ಯ ರಾಜು ರಿಕವರ್ ಆಗ್ತಾರೆ. ಕಂದಸ್ವಾಮಿಯ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆತನ ಮನೆಗೆ ನುಗ್ಗುಬಿಟ್ಟು ಕಂದಸ್ವಾಮಿ ಕಡೆಯವರು ಅಟ್ಯಾಕ್ ಮಾಡ್ತಾರೆ, ಬಾಂಬ್ಗಳನ್ನ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ನೆನಪಿರ್ಲಿ, ಕಿಟ್ಟ ಕೂಡ ಅಲ್ಲೇ ಇದ್ದಾರೆ. ಈಗ ಪಾಂಡ್ಯರಾಜ್ ಕಡೆಯವರು ಎಷ್ಟೊಂದ್ ಜನನ ಸಾಯಿಸ್ಬಿಡ್ತಾರೆ. ಬಟ್ ಕಂದಸ್ವಾಮಿ ಎಸ್ಕೇಪ್ ಆಗ್ತಾರೆ. ತಮ್ಮ ಗನ್ನಿಂದ ಎಲ್ರಿಗೂ ಶೂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಅಟ್ಯಾಕ್ ಮಾಡಿದವರೆಲ್ಲ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಇವರೆಲ್ಲ ಹೇಗೆ ನಮ್ಮ ಏರಿಯಾಗೆ ನುಗ್ಗುದ್ರು ಅಂತ ರಿಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಕಂದಸ್ವಾಮಿಯ ಕಡೆಯವರೆಲ್ಲ ಕಿಟ್ಟನ ಕಡೆ ಬೊಟ್ಟು ಮಾಡ್ತಾರೆ. ಬಟ್ ಕಂದಸ್ವಾಮಿ ಬೈತಾರೆ ಎಲ್ರಿಗೂ, ಸುಮ್ ಸುಮ್ನೆ ಅವನ ಮೇಲೆ ನೀವು ಕಣ್ಣು ಹಾಕ್ಬೇಡಿ, ಆದ್ರೆ ಅವನನ್ನ ನಮ್ ಜೊತೆ ಇನ್ ಮೇಲೆ ಇಟ್ಕೊಳ್ಳೋದು ಬೇಡ, ಇಲ್ಲಿದ್ರೆ ಆತನಿಗೆ ಡೇಂಜರು ಅಂತ ಹೇಳಿ ಇನ್ಮೇಲೆ ನಮ್ಮ ಟೀಮ್ ಜೊತೆ ನೀನ್ ಆಟ ಆಡೋದು ಬೇಡಪ್ಪ, ಪಕ್ಕದಲ್ಲಿ ನನ್ಗೆ ಗೊತ್ತಿರುವ ಒಬ್ಬ ದೊಡ್ಡ ಕೋಚ್ ಇದಾರೆ, ಅವರ ಟೀಮ್ಗೆ ನೀನು ಹೋಗಿ ಸೇರ್ಕೋ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ಕಿಟ್ಟ ಪಕ್ಕದ ಊರಿಗೆ ಹೋಗಿ ಟ್ರೈನಿಂಗ್ ಮಾಡೋದು ಒಂದು ನಿರ್ಧಾರ ಆಗತ್ತೆ. ಆಗ ರಾಣಿ ಇವರನ್ನ ಭೇಟಿ ಮಾಡಿ, ಅವತ್ತು ನಮ್ಮಣ್ಣ ನಿಮ್ಮಪ್ಪ ಜಗಳ ಆಡ್ದಾಗಿಂದ ನನ್ನ ಜೊತೆ ಮಾತೇ ಆಡ್ತಿಲ್ಲ ನೀನು, ನೀನು ಯಾವುದೇ ಊರಿಗೆ ಹೋದ್ರು ನಾನು ನಿನ್ಗೋಸ್ಕರ ಕಾಯ್ತೀನಿ, ಇದನ್ನ ಮಾತ್ರ ನೆನ್ಪಿಟ್ಕೊ ಅಂತ ಹೇಳಿ ಕಳಿಸ್ತಾರೆ. ಸರಿ, ಕಿಟ್ಟ ಟ್ರೈನಿಂಗ್ ಮಾಡಿ ಸಾಕಾದಾಗ ಆಟ ಆಡ್ತಾವ್ರೆ. ಇದನ್ನ ಸಹಿಸ್ಕೊಳಕ್ ಆಗ್ತಿಲ್ಲ ಸಹ ಪ್ಲೇಯರ್ಸ್ ಗಳಿಗೆ. ಅವ್ರು ಮತ್ತೆ ಇವರನ್ನ ನಿಂದನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾರ್ಯಾರ್ದು ಇನ್ಫ್ಲೂಯೆನ್ಸ್ ಇಂದ ಬಂದಿದ್ಯಾ ನೀನು, ಸ್ವಾಮರ್ಥ್ಯ ಸ್ವಸಾಮರ್ಥ್ಯದಿಂದ ಬಂದಿಲ್ಲ, ಅದು ಇದು ಅಂತ ರೊಚ್ಚಿಗೆದ್ದ ಕಿಟ್ಟ ಅವ್ರಿಗೂ ಹೊಡಿಯೋಕ್ ಶುರು ಮಾಡ್ಬಿಡ್ತಾರೆ. ಆಗ ಕೋಚ್ ಬಂದ ಅಡ್ಡ ಹಾಕ್ತಾರೆ, ನೋಡಪ್ಪ ನೀನು ಮೇಲೆ ಬೆಳಿಬೇಕಾದ್ರೆ ನೂರು ಜನಗಳು ಸಾವಿರ ಮಾತುಗಳನ್ನ ಆಡ್ತಾರೆ, ಅದನ್ನೆಲ್ಲ ನೀನ್ ತಲೆ ಕೆಡಿಸ್ಕೊಳ್ತಾ ಕುತ್ಕೊಂಡ್ರೆ ಮೇಲ್ ಹೋಗೋಕ್ಕಾಗೋದಿಲ್ಲ. ಸೊ ಮರ್ತು ಬಿಡು ಅದನ್ನೆಲ್ಲ, ನಿನ್ನ ಗುರಿ ಲಕ್ಷ್ಯ ಏನಿದ್ರು ಮೇಲೆ ಹೋಗೋದ್ರ ಮೇಲೆ ಇರಬೇಕು ಅಂತ ಹೇಳ್ತಾರೆ. ಸೊ ಮತ್ತೆ ಇವರು ಟ್ರೈನಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಗಲು ರಾತ್ರಿಯನ್ನ ಒಂದು ಮಾಡಿ ಟ್ರೈನಿಂಗ್ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿದ ಕೋಚು, ಯಾಕಪ್ಪ ಇಷ್ಟೊಂದು ಟ್ರೈನ್ ಮಾಡ್ತಿದ್ಯಾ, ಸ್ವಲ್ಪನಾದ್ರೂ ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಆಗ ಕಿಟ್ಟ ಹೇಳ್ತಾರೆ, ನಾಳೆ ಒಂದು ಪಂದ್ಯ ಇದೆ, ಆ ಪಂದ್ಯಕ್ಕೆ ಸ್ಟೇಟ್ ಗೌರ್ಮೆಂಟ್ ನ I mean state kabaddi selectors ಬರ್ತಾರೆ, ಅವರ ಮುಂದೆ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ನನ್ನನ್ನು ಸ್ಟೇಟ್ ಟೀಮ್ಗೆ ಸೆಲೆಕ್ಟ್ ಮಾಡ್ತಾರೆ ಅಂತ. ಬಟ್ ಕೋಚ್ ಹೇಳ್ತಾರೆ, ಅದೆಲ್ಲ ಪುನರ್ ನಿರ್ಧಾರ ಮಾಡ್ಬಿಟ್ಟಿರ್ತಾರೆ, ಅಂದ್ರೆ ಪೂರ್ವ ನಿರ್ಧಾರ ಪುನರ್ ನಿರ್ಧಾರ ಅಂತ. ಸೊ ಟೀಮ್ ಸೆಲೆಕ್ಷನ್ ಆಗ್ಬಿಟ್ಟಿದೆ, ನಿನ್ನ ಅವ್ರು ಸೆಲೆಕ್ಟ್ ಮಾಡಿಲ್ಲ ಬಿಡಪ್ಪ, ಆದ್ರೂ ನಿನ್ ಪಾಡಿಗೆ ನೀನು ಗೇಮ್ ಅನ್ನ ಆಡಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದಲೆ ವಾಪಸ್ ಬಾ ಅಂತ ಹೇಳ್ತಾರೆ. ಇದರಿಂದ ಫುಲ್ಲು ಬೇಜಾರಾಗ್ಬಿಡುತ್ತೆ ನಮ್ಮ ಹುಡುಗಂಗೆ. ಸೊ ಅವ್ರ ಅಪ್ಪನಿಗೆ ಕಾಲ್ ಮಾಡಿ ಹೇಳ್ತಾರೆ, ಎಲ್ಲ ಕಡೆ ರಾಜಕೀಯ ಇದೆ ಅಪ್ಪ, ನಾನು ಸೆಲೆಕ್ಟ್ ಆಗೋದು ಕಷ್ಟ ಇದೆ ಅಪ್ಪ ಅಂತ. ಆಗ ಅವರಪ್ಪ ಹೇಳ್ತಾರೆ, ದೇವ್ರಿದ್ದಾನೆ, ನೀನ್ ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ತೀಯ, ನಿನ್ನ ಕೆಲಸ ಏನಿದ್ರು ಸಖತ್ತಾಗಿ ಆಟ ಆಡೋದು, ಸೆಲೆಕ್ಷನ್ ಮಾಡೋದು ಬಿಡೋದು ದೇವರಿಚ್ಛೆ ಅಂತ ಹೇಳಿ ಚೆನ್ನಾಗಿ ಗೇಮ್ ಆಡು ಅಂತ ಪ್ರೇರೇಪಿಸ್ತಾರೆ. ನೆಕ್ಸ್ಟ್ ಮಾರ್ನಿಂಗ್ ದೇವರ ಕುಣಿತ ಇರುತ್ತೆ, ಇವರಪ್ಪನೇ ದೇವರ ಕುಣಿತ ಮಾಡ್ತಾರೆ. ಪೂರ್ಣ ಭಕ್ತಿಯಿಂದ ಸುಸ್ತಾಗೋವರೆಗೂ ದೇವರ ಕುಣಿತ ಮಾಡ್ತಾರೆ. ಆ ಕಡೆ ಇವರ ಪಂದ್ಯಾವಳಿ ಕೂಡ ಶುರುವಾಗುತ್ತೆ. ಪಂದ್ಯದಲ್ಲಿ ಸಖತ್ತಾಗಿ ಆಟ ಆಡ್ತಾರೆ. ಇದನ್ನ ನೋಡ್ಲಿಕ್ಕೆ selection committee, national selection committee leader ಮತ್ತೆ ಅವರ ಮಗಳು ಕೂಡ ಬಂದಿರ್ತಾರೆ. ಅವರು ಪೂರಾ ಇಂಪ್ರೆಸ್ ಆಗ್ಬಿಡ್ತಾರೆ ಇವರ ಆಟವನ್ನ ನೋಡಿ. ಈತನನ್ನ ಲಿಸ್ಟ್ ನಲ್ಲಿ ಸೇರಿಸಲೇಬೇಕು ಅಂತ ಇನ್ಫ್ಲೂಯೆನ್ಸ್ ಮಾಡ್ತಾರೆ. ಅಂಡ್ ಕಿಟ್ಟ ಅಂದ್ಕೊಂಡಂತೆ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗ್ಬಿಡ್ತಾರೆ. ಎಲ್ರಿಗೂ ಬಹಳ ಖುಷಿ ಆಗತ್ತೆ. ಕಿಟ್ಟ ಸ್ಟೇಟ್ ಲೆವೆಲ್ಗೆ ಪಂದ್ಯಗಳನ್ನ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಕಡೆ ರಾಣಿಗೆ ಅವರ ಅಣ್ಣ ಸುಂದರನ್ ಗಣ್ ನೋಡ್ತಾವನೆ. ರಾಣಿ ಇಷ್ಟ ಇಲ್ಲ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಬಲವಂತವಾಗಿ ಮದುವೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ರಾಣಿ ಕಿಟ್ಟನ ಅಪ್ಪನ ಹತ್ರ ಬಂದು ಜಗಳ ಮಾಡ್ತಾರೆ, ನಿಮಗೆ ಗೊತ್ತಿಲ್ವಾ ನಾನು ಲವ್ ಮಾಡ್ತೀನಿ ಅಂತ, ಆದ್ರೂನು ಈ ತರ ಎಲ್ಲ ಮಾಡ್ತೀರಾ ಅಂತ. ಇನ್ಫ್ಯಾಕ್ಟ್ ಕಿಟ್ಟನ ಅಪ್ಪ ಮತ್ತೆ ಊರಿನವರೆಲ್ಲ ಹೋಗಿ ಸುಂದರನ್ನ ಕೇಳ್ತಾರೆ, ನಮ್ಮ ವೈಷಮ್ಯವನ್ನ ಬಿಟ್ಟು ಬಿಡೋಣ, ಕಿಟ್ಟನ್ ಜೊತೆ ರಾಣಿಯನ್ನ ಮದ್ವೆ ಮಾಡ್ಕೊಡೋಣ ಅಂತ. ಬಟ್ ಆ ಸಂದ ಸುಂದರಂದು ಕುಚೆಸ್ಟ್ ಇಲ್ಲ ಇಲ್ಲ ನಾನು ಮಾಡ್ಕೊಡಲ್ಲ ಅಂತ. ಸೊ ಇಷ್ಟ ಇಲ್ದಿದ್ರು ಈಕೆಯನ್ನ ಬೇರೆ ಯಾರಿಗೋ ಕಟ್ಟಬೇಕು ಅಂತ ನಿರ್ಧಾರ ಮಾಡೋರೆ ಸುಂದರನ್. ಮದುವೆ ದಿನ ಆಶೀರ್ವಾದ ಮಾಡ್ಲಿಕ್ಕೆ ಅಂತ ಪಾಂಡ್ಯರಾಜನ್ನ ಕರೆಸ್ತಾರೆ ಸುಂದರನ್. ಪಾಂಡ್ಯರಾಜನ್ ಖುಷಿಯಿಂದ ಆಶೀರ್ವಾದ ಮಾಡ್ಲಿಕ್ಕೆ ಬರ್ತಾರೆ. ಆ ಕಡೆ ರಾಣಿದು ಮದುವೆ ಆಗ್ತಿದೆ ಅಂತ ಕಿಟ್ಟನಿಗೂ ಗೊತ್ತಾಗತ್ತೆ, ಫುಲ್ಲು ಬೇಜಾರಾಗತ್ತೆ. ಅದೇ ಬೇಜಾರ್ನಲ್ಲಿ ಕಬಡ್ಡಿ ಆಡ್ತಿದ್ದಾರೆ, ಮನಸ್ಸಿನಲ್ಲಿ ಸಿಕ್ಕಾಪಟ್ಟೆ ನೋವಿದೆ. ಸರಿ, ಈಗ ಪಾಂಡ್ಯರಾಜನ್ ಬರ್ತಾರೆ, ಹುಡುಗನಿಗೆ ತಾಳಿಯನ್ನ ಕೊಡ್ತಾರೆ, ತಾಳಿ ಕಟ್ಟು ಅಂತ. ಅಷ್ಟರಲ್ಲಿ ಪಾಂಡ್ಯರಾಜನ್ನ ಸುಂದರನ್ ಅವರ ಹೆಂಡತಿ ತಡೀತಾರೆ, ಬೇಡ ಬೇಡ ಈ ಮದ್ವೆ ಆಗೋದು ಸರಿ ಇಲ್ಲ ಅಂತ. ಪಾಂಡ್ಯರಾಜನ್ ಯಾಕೆ ಅಂತ ಕೇಳ್ತಾರೆ. ಆಗ ಸುಂದರನ್ ಅಡ್ಡ ಬಾಯ್ ಹಾಕೋಕ್ ಬರ್ತಾನೆ, ಹೆಂಡತಿಗೆ ಬೈದು. ಪಾಂಡ್ಯರಾಜ್ ರೊಚ್ಗೆದ್ ಬಿಡ್ತಾರೆ, ಊರ್ನವ್ರ ಮುಂದೆ ಎಲ್ಲ ಹೆಂಡತಿಗೆ ಬೈತೀಯ, ಹೆಣ್ಮಕ್ಳಿಗೆ ಬೈತೀಯ, ನಾಚಿಕೆ ಆಗಲ್ವಾ ನಿನ್ಗೆ, ಬಾಯಿ ಮುಚ್ಕೊಂಡು ನಿಂತಿದ್ರೆ ಸರಿ, ಅವಮ್ಮ ಏನೋ ಹೇಳ್ತೀರ ಅದನ್ನ ನಾನು ಕೇಳಲೇಬೇಕು ಅಂತ ಹೇಳ್ತಾರೆ. ಆಗ ಅವ್ರ ಹೆಂಡತಿ ಹೇಳ್ತಾರೆ, ಈಕೆಗೆ ಕಿಟ್ಟ ಇಷ್ಟ, ಅವ್ನ್ ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರು, ಇವನ್ ಯಾರಿಗೋ ಇವರು ಕಟ್ಟೋಕ್ ನೋಡ್ತಿದಾರೆ ಅವಳನ್ನ, ನೀವು ಬುದ್ಧಿ ಹೇಳಿ ಅಂತ. ಆಗ ಸುಂದರನ್ ಬಾಯಿ ಹೊಡಿಯೋಕ್ ಬರ್ತಾನೆ, ಇವನು ಯಾರ್ಯಾರ್ದೋ ಕೈ ಕಾಲು ಹಿಡ್ಕೊಂಡು ನ್ಯಾಷನಲ್ ಲೆವೆಲ್ ಬೆಳೆದವನೇ, ಕಂದಸ್ವಾಮಿ ಕಡೆಯಿಂದ ಹೋಗೋನ್ ಇವನು, ನಿಮ್ಮ ಎನಿಮಿ ಜೊತೆ ಬೆರ್ತಿದ್ದ ಇವನು ಒಂದಾನೊಂದು ಕಾಲದಲ್ಲಿ, ಅವನಿಗೆ ಯಾಕೆ ನನ್ನ ಮಗಳನ್ನ ಅಂದ್ರೆ ನನ್ನ ತಂಗಿಯನ್ನ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ. ಆಗ ಪಾಂಡ್ಯರಾಜನ್ ಸುಂದರನ್ ಕಪ್ಪಾಳು ಕೊಡಿತಾರೆ. ಪಡೆತದೆ ಅಷ್ಟು ಮೇಲಕ್ಕೆ ಹೋಗೋನೆ ಅಂದ್ರೆ ಇನ್ಫ್ಲೂಯೆನ್ಸ್ ಇಂದ ಮಾತ್ರ ಆಗ್ಬಿಡಲ್ಲ, ಯಾರ್ಯಾರ್ದೋ ಕೈ ಕಾಲು ಹಿಡ್ಕೊಂಡು ಹೋಗೋಕ್ ಆಗೋದಿಲ್ಲ, ಅವನ ಹತ್ರ ರಿಯಲ್ ಟ್ಯಾಲೆಂಟ್ ಇದೆ, ಅದಕ್ಕೆ ಮೇಲೋಗೋನೆ. ಇಷ್ಟು ಕಷ್ಟಪಟ್ಟು ಮೇಲೋಗಿರೋನ ಬಗ್ಗೆ ನಿನ್ನವನೇ ನಿಮ್ಮ ಊರ್ನವನ್ನೇ ನೀನು ಇಷ್ಟೆಲ್ಲ ಹೀಯಾಳಿಸ್ತಿದ್ಯಲ್ಲ, ಹೆಂಗ್ರೋ ಉದ್ಧಾರ ಆಗ್ತೀರಾ ಅಂತ ಬೈದು, ನಾನಿದ್ದೀನಿ ರಾಣಿ ಜೊತೆ ಕಿಟ್ಟಂದೇ ಮದುವೆ ಆಗೋದು, ಆತ ಊರಿಗೆ ಬಂದಿದ ತಕ್ಷಣ ಅವನ ಮದುವೆ ಆಗತ್ತೆ, ಈ ಮದುವೆ ನಿಂತೋಗತ್ತೆ ಅಂತ ಹೇಳಿ ಈ ಮದುವೆನ ನಿಲ್ಲಿಸ್ಬಿಡ್ತಾರೆ. ಈ ಕಡೆ ಕಿಟ್ಟನ ಆಟವನ್ನ ನ್ಯಾಷನಲ್ ಸೆಲೆಕ್ಷನ್ ಕಮಿಟಿ ಕೂಡ ನೋಡಿದೆ. ಈಗ ನ್ಯಾಷನಲ್ ಲೆವೆಲ್ಗೆ ಟೀಮ್ ಅನ್ನ ಸೆಲೆಕ್ಟ್ ಮಾಡೋಕೆ ಕಮಿಟಿ ಮೀಟಿಂಗ್ ಮಾಡ್ತಿದೆ. ಬಟ್ ಅದ್ರಲ್ಲಿ ಈ ಕಮಿಟಿಯ ಚೇರ್ಮನ್ ಎಷ್ಟೇ ಟ್ರೈ ಮಾಡಿದ್ರು ಕಿಟ್ಟನ್ನ ಟೀಮ್ಗೆ ಸೇರ್ಸೋಕ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಒಂದು ಸ್ಟೇಟ್ ಇಂದ ಇಬ್ಬರು ಪ್ಲೇಯರ್ಸ್ ಹೋಗಂಗಿಲ್ಲ, ಒಂದು ಸ್ಟೇಟ್ ಇಂದ ಒಬ್ಬರೇ ಪ್ಲೇಯರು ಅಂತ ಯಾವ್ದೋ ಡಬ್ಬ ರೂಲ್ ಮಾಡ್ಕೊಂಡಿದ್ದಾರೆ. ಇದನ್ನ ಕೇಳಿ ಕಿಟ್ಟನ್ಗೆ ಬಹಳ ಬೇಜಾರಾಗತ್ತೆ. ಎಂದಿನಂತೆ ಇವರು ಓಡ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಕಮಿಟಿ ಚೇರ್ಮನ್ ಮಗಳಿಗೆ ಇದನ್ನ ಸಹಿಸೋಕ್ ಆಗೋದಿಲ್ಲ. ಪಪ್ಪ, ನಿನ್ ಕೆಲಸ ಹೋದ್ರೂ ಪರವಾಗಿಲ್ಲ, ಅಷ್ಟು ಒಳ್ಳೆ ಪ್ಲೇಯರು ನ್ಯಾಷನಲ್ ಟೀಮ್ ನಲ್ಲಿ ಇರಬೇಕು, ಅದೇನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಪ್ಲೀಸ್ ಟ್ರೈ ಮಾಡು ಅಂತ ಹೇಳ್ತಾರೆ. ಕಿಟ್ಟನಿಗೆ ಈಗ ಪೇಷನ್ಸ್ ಇಲ್ಲ, ತನ್ನ ಊರಿಗೆ ವಾಪಸ್ ಹೋಗ್ಬಿಡ್ತಾರೆ, ಅಷ್ಟೇ ನನ್ನ ಫ್ಯೂಚರ್ ಮುಗಿದೋಯ್ತು ಅಂತ ಹೇಳಿ. ಆ ಕಡೆ ಊರಿನಲ್ಲಿ ಒಂದು ದೊಡ್ಡ ಎಡವಟ್ಟಾಗಿದೆ. ಕಂದಸ್ವಾಮಿ ಕಡೆಯವರು ಪಾಂಡ್ಯರಾಜನ ಮೇಲೆ ಮತ್ತೆ ಅಟ್ಯಾಕ್ ಮಾಡಿದ್ದಾರೆ. ಆತನನ್ನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಡ್ತಾರೆ. ಊರ್ನಲ್ಲಿ ಈಗ ದೊಡ್ಡ ಗಲಾಟೆ ಶುರುವಾಗಿದೆ. ಎಲ್ರು ಕಂದಸ್ವಾಮಿ ಕಡೆಯವ್ರಿಗೆ ಹೊಡೆಯೋಕ್ ಶುರು ಮಾಡ್ತಾರೆ, ಅವರ ಪ್ರಾಪರ್ಟಿಯನ್ನು ಹಾಳು ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ದಾಂಧಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದೇ ಟೈಮಲ್ಲಿ ಕಿಟ್ಟ ವಾಪಸ್ ಬಂದಿರೋದನ್ನ ನೋಡಿ ಅವರಪ್ಪ ಬೈತಾರೆ, ನಿನ್ಗೆ ಬೇರೆ ಯಾವ್ದೋ ಟೈಮ್ ಸಿಗ್ಲಿಲ್ವೇನಾ ಗುರು, ಈಗ್ಲೇ ಬರ್ಬೇಕಾಗಿತ್ತ ನೀನು ಅಂತ. ಅಷ್ಟರಲ್ಲಿ ಕಮಿಟಿಯ ಚೇರ್ಮನ್ ಕಷ್ಟಪಟ್ಟು ಇವರನ್ನ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ. ಆದಷ್ಟು ಬೇಗ ಇವತ್ತು ರಾತ್ರಿನೇ ಇವರನ್ನ ಮಡ್ರಾಸ್ಗೆ ಕಳಿಸಿ ಇನ್ನೆರಡು ತಿಂಗಳಲ್ಲಿ ಇವರು ಜಪಾನ್ಗೆ ಹೋಗೋರಿದ್ದಾರೆ ಅಂತ ಹೇಳ್ತಾರೆ. ಬಟ್ ಅವತ್ ರಾತ್ರಿ ಪೊಲೀಸರು ಎಲ್ಲಾ ಕಡೆ ಕರ್ಫ್ಯೂ ಹಾಕಿದ್ದಾರೆ, ಇವ್ರು ಹೋಗೋದು ಕಷ್ಟ ಇದೆ. ಅವ್ರ ಅಪ್ಪ ಡಿಸೈಡ್ ಮಾಡ್ತಾರೆ, ಹೇಗಾದ್ರೂ ನನ್ನ ಮಗನ ಮದ್ರಾಸ್ಗೆ ಸೇರಿಸಲೇಬೇಕು ಅಂತ. ಸೊ ಪಕ್ಕದ ಊರಿಗೆ ಹೋಗಿ ಅಲ್ಲಿಂದ ಈತನನ್ನ ಮದ್ರಾಸ್ಗೆ ಕಳಿಸೋದು ಅಂತ ಡಿಸೈಡ್ ಮಾಡ್ತಾರೆ. ಹೋಗ್ಬೇಕಾದ್ರೆ ಪ್ರೊಟೆಕ್ಷನ್ಗೆ ಅಂತ ಸೊಂಟದಲ್ಲಿ ಒಂದು ಚಾಕುನ ಇಟ್ಕೊಂಡು ಹೋಗ್ತಾರೆ. ಅವತ್ ರಾತ್ರಿ ಪೊಲೀಸರು ಕಂದಸ್ವಾಮಿಯನ್ನ ಟ್ರ್ಯಾಪ್ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಬಿಡ್ತಾರೆ. ಯಾಕಂದ್ರೆ ಕಂದಸ್ವಾಮಿಯಿಂದಲೇ ತಾನೇ ಪಾಂಡ್ಯರಾಜ್ ಸತ್ತಿದ್ದು ಅಂಡ್ ಊರ್ನಲ್ಲೆಲ್ಲ ಗಲಾಟೆ ಆಗ್ತಿರೋದು ಅಂದ್ಕೊಂಡಂತೆನೆ ಕಂದಸ್ವಾಮಿಯನ್ನ ಟ್ರ್ಯಾಪ್ ಮಾಡಿ ಎನ್ಕೌಂಟರ್ ಮಾಡ್ಬಿಡ್ತಾರೆ. ಈಗ ಕಂದಸ್ವಾಮಿ ಕಡೆಯವರು ದಾಂಧಲೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಊರ್ನಲ್ಲೆಲ್ಲ ಗಲಾಟೆ ಆಗ್ಲಿಕ್ಕೆ ಶುರುವಾಗತ್ತೆ. ಮತ್ತೆ ಪೊಲೀಸ್ ಪ್ರೊಟೆಕ್ಷನ್ ಊರು ತುಂಬಾ ಹಾಕಲಾಗತ್ತೆ. ಅಷ್ಟರಲ್ಲಿ ಪಕ್ಕದ ಊರಿಗೆ ಹೋಗ್ತಿರುವ ಅಪ್ಪ ಮಗನನ್ನ ನಾಕಾಬಂದಿ ಹಾಕಿರುವ ಪೊಲೀಸ್ನವರು ತಡೀತಾರೆ. ಅಂಡ್ ಎಲ್ಲಾನ ಚೆಕ್ ಮಾಡ್ತಾರೆ. ಇವ್ರ ಸೊಂಟದಲ್ಲಿ ಚಾಕು ಇದೆ, ಚಾಕು ಎತ್ಕೊಂಡು ರೌಡಿಸಮ್ ಮಾಡೋಕ್ ಹೋಗ್ತಿದ್ಯಾ ಅಂತ ಚೆನ್ನಾಗಿ ಹೊಡಿತಾರೆ ಅಪ್ಪ ಮಗನಿಗೆ. ಅವರಪ್ಪ ಎಷ್ಟೊಂದು ಕೇಳ್ಕೊಳ್ತಾರೆ, ನೋ ನೋ ನೋ, ಈತ ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರು, ಅವ್ನು ಬೇರೆ ದೇಶಕ್ಕೆ ಹೋಗ್ಬೇಕಾಗಿದೆ, ನಾವ್ ಯಾವ ರೌಡಿಸಮ್ ಮಾಡ್ತಿಲ್ಲ, ಪ್ಲೀಸ್ ಬಿಟ್ಬಿಡಿ ಅಂತ. ಬಟ್ ಪೊಲೀಸರು ಕೇಳೋದಿಲ್ಲ, ಹೊಡಿತಾನೆ ಇದ್ದಾರೆ. ಅವರಪ್ಪ ಹೇಳ್ತಾರೆ, ಚಾಕು ಇದ್ದೋದು ನನ್ನ ಹತ್ರ ತಾನೆ, ನನ್ನನ್ನು ಏನ್ ಬೇಕಾದ್ರೂ ಮಾಡಿ, ನನ್ನ ಮಗನ್ ಬಿಟ್ಬಿಡಿ ಅಂತ. ಅಷ್ಟರಲ್ಲಿ ಪೊಲೀಸ್ ಎಸ್ ಪಿ ಅಲ್ಲಿಗೆ ಬರ್ತಾರೆ. ಅವ್ರಿಬ್ರು ಹಿಡ್ಕೊಂಡು ಏನ್ ಹೊಡಿತಿದ್ದೀರಪ್ಪ, ಊರು ಊರೇ ಹತ್ಕೊಂಡು ಉರಿತಿದೆ, ಇಲ್ಲೇನ್ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅಂಡ್ ಯಾರು ಈ ಹುಡುಗ ಅಂತಲೂ ಕೇಳ್ತಾರೆ. ಅಷ್ಟರಲ್ಲಿ ಒಬ್ಬ ಪೊಲೀಸ್ ಪೇದೆ ಹೇಳ್ತಾರೆ, ಇವ್ರ ಹೆಸರು Kitta, national level kabaddi player ಅಂತ. ಆಗ ಎಸ್ ಪಿ ಇವರನ್ನ ಜಪಾನ್ಗೆ ಹೋಗ್ತಿದ್ದೀರಾ, ತುಂಬಾ ಚೆನ್ನಾಗಿ ಗೇಮ್ ಮಾಡಿ, ಇಷ್ಟು ಕಷ್ಟಪಟ್ಟು ಇಷ್ಟೊಂದು ಗಲ್ಬೆ ಇರುವ ಊರಿನಲ್ಲಿ ನೀವು ಅಷ್ಟು ಎತ್ತರಕ್ಕೆ ಬೆಳೆದಿದ್ದೀರಾ ಅಂದ್ರೆ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡಬೇಕು ಅಂತ ಹೇಳಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಅನ್ನ ಕೊಟ್ಟು ಅಲ್ಲಿಂದ ಮದ್ರಾಸ್ಗೆ ಕಳಿಸ್ತಾರೆ. ಬೈ the way, ಹೋಗೋಕೆ ಮುಂಚೆ ಕಂದಸ್ವಾಮಿ ಕೂಡ ಪೊಲೀಸ್ ಎನ್ಕೌಂಟರ್ ನಲ್ಲಿ ಸತ್ರು ಅಂತ ಕಿಟ್ಟಾಗೆ ಗೊತ್ತಾಗತ್ತೆ. ಇವ್ರಿಗೆ ಮತ್ತೊಮ್ಮೆ ಬೇಜಾರಾಗತ್ತೆ, ಕಂದಸ್ವಾಮಿ ನನ್ಗೆಲ್ಲ ಎಷ್ಟು ಹೆಲ್ಪ್ ಮಾಡಿದ್ರು, ಟೀಮ್ನೆಲ್ಲ ಸೇರಿಸ್ಕೊಂಡಿದ್ರು ಅಂತ. ಸರಿ, ಈಗ ಇವರ ಫ್ಲಾಶ್ ಬ್ಯಾಕ್ ಮುಗೀತು. ಜಪಾನ್ ನಲ್ಲಿ ಏನಾಗಿತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅನ್ನ ಅರ್ಧಕ್ಕೆ ನಿಲ್ಲಿಸಿದ್ರು. ಈಗ ಮ್ಯಾಚ್ ಅನ್ನ ಮುಂದೊಂದು ಫ್ಯೂಚರ್ ಡೇ ನಲ್ಲಿ ರೀಓಪನ್ ಮಾಡಿದ್ದಾರೆ. ಕೋಚ್ಗೆ ಈಗ್ಲೂ ಇಷ್ಟ ಇಲ್ಲ ಕಿಟ್ಟನ್ನ ಹಾಕೊಳ್ಳೋದು, ಬಟ್ ಕ್ಯಾಪ್ಟನ್ ಕಡಾಖಂಡಿತವಾಗಿ ನಿಂತ್ಬಿಟ್ಟಿದ್ದಾರೆ. ಇವತ್ತೇನಾದ್ರೂ ಗೇಮ್ ಅನ್ನ ಸೋತ್ರೆ ನಾನು ಇದೇ ಬಿಲ್ಡಿಂಗ್ ನಿಂದ ಹಾರಿ ಪ್ರಾಣ ಬಿಡ್ತೀನಿ, ಬಟ್ ಇವತ್ತು ಕಿಟ್ಟನ್ ಬೇಕೇ ಬೇಕು ನನ್ನ ಟೀಮ್ಗೆ, ಕಿಟ್ಟನ್ ಹಾಕೊಂಡೆ ನಾನು ಟೀಮ್ ಆಡೋದು ಅಂತ ಹೇಳಿ ಹಠ ಮಾಡಿ ಕಿಟ್ಟನ್ನ ಟೀಮ್ಗೆ ಸೇರಿಸ್ಕೊಂಡ್ಬಿಡ್ತಾರೆ. ಗೇಮ್ ಶುರುವಾಗತ್ತೆ, ಕಿಟ್ಟನ್ಗೆ ಕಾನ್ಫಿಡೆನ್ಸೇ ಇಲ್ಲ. ಫಸ್ಟ್ ರೈಡ್ ಹೋಗ್ತಾರೆ, ಪಾಕಿಸ್ತಾನದವ್ರು ಈಸಿಯಾಗಿ ಇವರನ್ನ ಟ್ರ್ಯಾಪ್ ಮಾಡ್ಬಿಡ್ತಾರೆ. ಆಗ ಕೋಚ್ ಇವರ ಕಾಲೆಳಿಯೋಕ್ ಶುರು ಮಾಡ್ತಾರೆ. ನ್ಯಾಷನಲ್ ಲೆವೆಲ್ ಪ್ಲೇಯರ್ ಒಂದು ರೈಡ್ ಮಾಡೋಕ್ ಬರೋದಿಲ್ಲ ಹಾಗೆ ಹೀಗೆ ಅಂತ. ಊರ್ನವರೆಲ್ಲ ಮ್ಯಾಚ್ ನೋಡ್ತಾರೆ, ಕಿಟ್ಟ ನಮ್ಮ ದೇಶವನ್ನ ಗೆದ್ದೇ ಗೆಲ್ಲಿಸ್ತಾನೆ ಅಂತ. ಕೋಚ್ ಹೇಳಿದ್ದನ್ನ ಕೇಳಿ ಉರ್ಕೊಂಡು ಕಿಟ್ಟ ಸೆಕೆಂಡ್ ರೌಂಡ್ ಇಂದ ಸಾಕದಾಗ ಆಟ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಎರಡು ಟೀಮ್ನವರು ಸಮಬಲದ ಕಾದಾಟ ಮಾಡ್ತಾರೆ. ಟೀಮ್ ಈಕ್ವಲ್ ಈಕ್ವಲ್ ಆಗ್ಬಿಟ್ಟಿದೆ. But captain and I mean captain Ratnan ಮತ್ತೆ ಕಿಟ್ಟ ಒಬ್ಬ ಪ್ಲೇಯರ್ ನ ಟ್ರ್ಯಾಪ್ ಮಾಡೋಕ್ ಹೋಗಿ ಇಬ್ರು ಕೂಡ ಒಂದೇ ರೈಡ್ ನಲ್ಲಿ ಔಟ್ ಆಗ್ಬಿಡ್ತಾರೆ. ಆಗ ಕೋಚ್ ಬಂದು ಮತ್ತೆ ಕಾಲೆಳಿತಾನೆ, ಮುಗೀತು ಮುಗೀತು ಇಬ್ರಿಗೆ ಇವತ್ತೇನೆ ನಿಮ್ ಇಬ್ರದ್ದು ಕತೆ ಮುಗೀತು, ಇನ್ಯಾವತ್ತೂ ನೀವು ಕಬಡ್ಡಿ ಆಡೋದಿಲ್ಲ ಅಂತ ಹೇಳಿ ಉರಿಸ್ಬಿಟ್ಟು ಹೋಗ್ತಾನೆ. ಅಷ್ಟರಲ್ಲಿ ಇಂಡಿಯನ್ ಟೀಮು ಮತ್ತೊಬ್ಬ ಪ್ಲೇಯರ್ ಅನ್ನ ಅಂದ್ರೆ ಪಾಕಿಸ್ತಾನಿ ಪ್ಲೇಯರ್ ಅನ್ನ ಟ್ರ್ಯಾಪ್ ಮಾಡ್ತಾರೆ. ಇವರಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಕೋರ್ಟ್ಗೆ ಹೋಗುವ ಅವಕಾಶ ಸಿಗತ್ತೆ. ಆಗ ರತ್ನನ್ ಹೇಳ್ತಾರೆ, ಕಿಟ್ಟ ನೀನೇ ಹೋಗಪ್ಪ, ನೀನೇ ರೈಡ್ ಮಾಡು, ಲಾಸ್ಟ್ ಒನ್ ಮಿನಿಟ್ ಮಾತ್ರ ಇದೆ, ಈಗ ನಮ್ಗೆ ಮೂರು ಅಂಕಗಳು ಬೇಕಾಗಿದ್ದಾವೆ, ಮೂರು ಜನಗಳನ್ನ ಔಟ್ ಮಾಡ್ಲಿಕ್ಕೆ ನಿನಗೆ ಮಾತ್ರ ಸಾಧ್ಯ ಅಂತ. ಕೋಚ್ ಇದಕ್ಕೂ ಅಬ್ಜೆಕ್ಟ್ ಮಾಡ್ತಾನೆ. ಆಗ ರತ್ನನ್ ಹೇಳ್ತಾರೆ, ನೀನು ಪಾಕಿಸ್ತಾನನ ಸೋಲಿಸಬೇಕು ಅಂತ ಟ್ರೈ ಮಾಡ್ತಿದ್ಯಾ, ಬಟ್ ಅವನು ಪಾಕಿಸ್ತಾನದೊಟ್ಟಿಗೆ ನನಗೂ ನಿನಗೂ ಊರಿನವರಿಗೂ ಎಲ್ಲರಿಗೂ ಒಂದು ಪಾಯಿಂಟ್ ಅನ್ನ ಪ್ರೂವ್ ಮಾಡ್ಬೇಕಿದೆ, ಕಷ್ಟಪಟ್ಟು ನಾನು ಮೇಲಕ್ಕೆ ಬಂದಿದ್ದೀನಿ, ಈ ಸ್ಥಾನವನ್ನು ನಾನು ಉಳಿಸ್ಕೊಳ್ತೀನಿ ಅಂತ ಪ್ರೂವ್ ಮಾಡ್ಬೇಕಾಗಿದೆ, ಅವನೇನೆ ನಮ್ಮ ಟೀಮನ್ನ ವಿನ್ ಮಾಡಿಸೋಕೆ ಸಾಧ್ಯ ಅಂತ ಹೇಳಿ ಕಿಟ್ಟನ್ನ ರೈಡ್ಗೆ ಕಳಿಸ್ತಾರೆ. ಕಿಟ್ಟ ರೈಡ್ ಮಾಡ್ತಾರೆ. ಮೂರು ಜನ ಪಾಕಿಸ್ತಾನಿ ಪ್ಲೇಯರ್ಗಳನ್ನ ಉರುಳಿಸಿ ಗಡಿ ರೇಖೆಯನ್ನ ಪಾರ್ ಮಾಡ್ತಾರೆ. ತನ್ನನ್ನ ಕೆಳಗೆ ತಳ್ಳೋಕೆ ಪ್ರಯತ್ನ ಪಟ್ಟ ಎಲ್ಲರನ್ನ ಮಣಿಸಿ ನಮ್ ಕಿಟ್ಟನ್ನು ಮೇಲೆ ಹೋಗ್ತಾರೆ ಅಂಡ್ ಭಾರತವನ್ನ ವಿಜಯಶಾಲಿಯಾಗಿ ಮಾಡ್ತಾರೆ. ಇಡೀ ಸ್ಟೇಡಿಯಮೇ ಸಂತೋಷದಿಂದ ಕುಣಿಲಿಕ್ಕೆ ಶುರು ಮಾಡುತ್ತೆ. ಊರಿಗೆ ಊರೇ ಕುಣಿತಾ ಇದೆ. ಮೂವಿಯ ಕೊನೆಯಲ್ಲಿ ಕಿಟ್ಟನ್ ರವರಿಗೆ ಅರ್ಜುನ ಪ್ರಶಸ್ತಿಯನ್ನ ಕೊಡಲಾಗತ್ತೆ. ಯಾವ ಮಟ್ಟದಿಂದ ಯಾವ ಮಟ್ಟಕ್ಕೆ ಬೆಳೆದ ನಮ್ ಹುಡುಗ ಅಂತ ಅವ್ರ ಅಪ್ಪ ಕಣ್ಣಲ್ಲಿ ನೀರು ಹಾಕ್ತಾರೆ. ಮೂವಿ ಅಲ್ಲಿಗೆ ಎಂಡ್ ಆಗುತ್ತೆ. ಮೂವಿ ಒಂಥರ ಚೆನ್ನಾಗಿದೆ ಗುರು. Thank you so much for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸೋ ಕಮೆಂಟ್ ಮಾಡಿ, ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ this is Filmy Paaka signing off. You all take care. ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.